ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯೇಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಹರಿ ಓಂ. ನಿತ್ಯಾನಿತ್ಯ ಜಗದ್ಧಾತ್ರೇ ನಿತ್ಯಾಯ ಜ್ಞಾನಮೂರ್ತಯೇ ಪೂರ್ಣಾನಂದಾಯ ಹರಯೇ ಸರ್ವಯಜ್ಞಭುಜೇ ನಮಃ. ಯಸ್ಮಾತ್ ಬ್ರಹ್ಮೇಂದ್ರ ರುದ್ರಾದಿ ದೇವತಾನಾಂ ಶ್ರೇಯೋಪಿ ಚ ಜ್ಞಾನಸ್ಫೂರ್ತಿಃ ಸದಾ ತಸ್ಮೈ ಹರಯೇ ಗುರವೇ ನಮಃ. ನಾವಿವತ್ತು ಎರಡನೆಯ ಮಂತ್ರ ಏನಿದೆ, ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಕಂ ಸಮಾಹ ಏವಂ ತ್ವಯಿ ನಾನ್ಯಥೇತೋಸ್ತಿ ನ ಕರ್ಮ ಲಿಪ್ಯತೆ ನರೇ ಎನ್ನುವಂತಹ ಮಂತ್ರದ ಆಚಾರ್ಯರ ಭಾಷ್ಯದ ಚಿಂತನೆಯನ್ನು ನೋಡಲಿಕ್ಕೆ ಅಂತಿದ್ದೀವಿ. ಮೊನ್ನೆ ಖಂಡಾರ್ಥವನ್ನು ನೋಡಿದ್ದೀವಿ, ಇವತ್ತು ಭಾಷ್ಯದ ಚಿಂತನೆಯನ್ನು ಮಾಡೋದು. ಆಚಾರ್ಯರು ಏನು ಹೇಳ್ತಾರೆ, ನಾರದೀಯ ಪುರಾಣದ ವಚನವನ್ನು ಕೋಟ್ ಮಾಡಿ ಇಲ್ಲಿ ವಿಷಯವನ್ನು ತಿಳಿಸ್ತಾರೆ. ಏನಂತ? ಅಕುರ್ವತಃ ಕರ್ಮ ನ ಲಿಪ್ಯತ ಇತಿ ನಾಸ್ತಿ, ಅಜ್ಞಸ್ಯ ಕರ್ಮ ಲಿಪ್ಯೇತ ಕೃಷ್ಣೋಪಾಸ್ತಿಮ್ಮ ಕುರ್ವತಃ ಜ್ಞಾನಿನೋಪಿ ಯತೋ ಹ್ರಾಸ ಆನಂದಸ್ಯ ಭವೇದ್ ಧ್ರುವಂ ಅತೋ ಲೇಪೇಪಿ ಲೇಪ ಸ್ಯಾತ್ ಅತಃ ಕಾರ್ಯೈವ ಸಾ ಸದಾ ಇತಿ ನಾರದೀಯೇ ಅಂತ ಆಚಾರ್ಯರು ನಾರದ ಪುರಾಣದ ವಚನವನ್ನು ಉಲ್ಲೇಖ ಮಾಡಿ ಇಲ್ಲಿ ನಮಗೆ ವಿಷಯವನ್ನು ತಿಳಿಸ್ತಾ ಇದ್ದಾರೆ. ಇದು ಆಚಾರ್ಯರ ಮತ್ತೊಂದು ವೈಶಿಷ್ಟ್ಯ. ಹಿಂದಿನ ಮಂತ್ರಕ್ಕೆ ಅರ್ಥವನ್ನು ಹೇಳುವಾಗ ಇತಿ ಬ್ರಹ್ಮಾಂಡೇ ಭಾಗವತದಲ್ಲಿಯೂ ಕೂಡ ಇದು ಬಂದಿದೆ ಅಂತ ಹೇಳಿದರು. ಅಂದರೆ ಬ್ರಹ್ಮಾಂಡ ಭಾಗವತದ ಪುರಾಣಗಳನ್ನು ಕೋಟ್ ಮಾಡಿದರು, ಎರಡು ಪುರಾಣಗಳನ್ನು. ಈ ಎರಡನೆಯ ಮಂತ್ರಕ್ಕೆ ಅರ್ಥವನ್ನು ತಿಳಿಸುವಾಗ ಮತ್ತೆ ನಾವು ಪ್ರಾಯಶಃ ಭಾಗವತದ್ದೇ ಹೇಳ್ಬೋದೇನೋ ಅಥವಾ ಬ್ರಹ್ಮಾಂಡ ಪುರಾಣದ್ದೇ ಮುಂದಿನ ಶ್ಲೋಕಗಳನ್ನು ಹೇಳ್ಬೋದೇನೋ ಅಂತ ಅನ್ನಿಸ್ತದೆ. ಆದರೆ ಹಂಗೆ ಮಾಡಲಿಲ್ಲ ಆಚಾರ್ಯರು. ನಾರದ ಪುರಾಣದ ವಚನವನ್ನು ಇಲ್ಲಿ ಕೋಟ್ ಮಾಡಿ ಹೇಳಿದರು. ಮೊದಲಿಗೆ ತಮ್ಮ ಅರ್ಥವನ್ನು ಹೇಳಿದರು, ಅಕುರ್ವತಃ ಕರ್ಮ ಲಿಪ್ಯತೆ ಇತಿ ನಾಸ್ತಿ ಅಜ್ಞಸ್ಯ ಕರ್ಮ ಲಿಪ್ಯೇತ ಅಂತ ಅನ್ನೋದನ್ನು ಮುಂದೆ ಶ್ಲೋಕ ಪ್ರಾರಂಭ ಮಾಡಿದರು. ನಿಜವಾಗಿಯೂ ಅಷ್ಟು ತಾವು ಮಾಡಿದ ಮಾತು ಇಷ್ಟೇ, ಅಕುರ್ವತಃ ಕರ್ಮ ನ ಲಿಪ್ಯತೆ ಇತಿ ನಾಸ್ತಿ ಅಂತ ಇಷ್ಟೇ ಹೇಳಿದ್ದವರು. ಅದಕ್ಕಾಗಿ ಕೋಟ್ ಮಾಡಿದರು. ಮತ್ತೆ ಬ್ರಹ್ಮಾಂಡದ ಭಾಗವತದ್ದಲ್ಲ, ನಾರದ ಪುರಾಣದ ವಿಚಾರವನ್ನು ಹೇಳಿದರು. ಅದರಿಂದ ಏನು ತಿಳಿತದೆ ಅಂದರೆ, ಅರ್ಥ ಚಿಂತನೆ ಮಾಡೋಣ. ಅರ್ಥ ಖಂಡಾರ್ಥದ ಹೇಳಿದ್ದರಿಂದಾಗಿ ಈಗ ಅರ್ಥದಕ್ಕಿಂತ ಆಚಾರ್ಯರ ಭಾಷ್ಯದ ವೈಶಿಷ್ಟ್ಯ ಒಂದೆರಡು ನಿಮಿಷ ನೋಡಿ ನಾವು ಮತ್ತೆ ಅರ್ಥಕ್ಕೆ ಬರೋಣ. ಇಲ್ಲೇ ಮತ್ತೆ ಬ್ರಹ್ಮಾಂಡ ಪುರಾಣ ಭಾಗವತದ ಪುರಾಣದ ಬದಲು ನಾರದ ಪುರಾಣದ ವಚನವನ್ನು, ಅಂದರೆ ಪುರಾಣಾಂತರದ ವಚನವನ್ನು ಉಲ್ಲೇಖ ಮಾಡಿದುದರ ವೈಶಿಷ್ಟ್ಯ ಎಲ್ಲ ಪುರಾಣಗಳ ಸಾರವು ಹೀಗೇ ಇರ್ತದೆ ಅಂತ ತಿಳಿಸಬೇಕು ನಮಗೆ. ಅಂದರೆ ನಾವು ಪ್ರಾಯಶಃ ನಮ್ದು ಹೆಂಗಿರ್ತದಂದ್ರೆ, ಈ ಪುರಾಣ ಈ ವಿಷಯ ಹೇಳ್ತಾನೆ, ಆ ಪುರಾಣನೇ ಹೇಳ್ಬಿಡ್ತದೆ, ಮುಂದಿನ ಪುರಾಣ ಮತ್ತೆ ಬೇರೆ ಹೇಳ್ತದೆ, ಅದರ ಮುಂದಿನ ಪುರಾಣ ಮತ್ತೆ ಬೇರೆ ಹೇಳ್ತದೆ. ಹಿಂಗೆ ಒಂದು ಭಾವನೆಯಲ್ಲಿ ನಾವು ಇರ್ತೀವಿ ಸಾಮಾನ್ಯ ಮನುಷ್ಯರು. ಅದಕ್ಕೆ ಆಚಾರ್ಯರು ಹೇಳ್ತಾರೆ, ಯಾವುದೇ ಪುರಾಣಗಳನ್ನು ತೆಗೆದುಕೊಂಡರೂ ಕೂಡ ಒಂದು ಪುರಾಣದಿಂದ ಇನ್ನೊಂದು ಪುರಾಣಕ್ಕೆ ವಿರೋಧ ಇರುವುದಿಲ್ಲ.
ಒಂದೇ ತೆರನಾದ ಅರ್ಥಗಳನ್ನೇ ಕೊಡ್ತಾ ಇರ್ತಾವ, ಬೇರೆ ಬೇರೆ ಶಬ್ದಗಳ ಜಾಲಗಳಿಂದ, ಬೇರೆ ಬೇರೆ ದೃಷ್ಟಾಂತಗಳಿಂದ, ಬೇರೆ ಬೇರೆ ದೃಷ್ಟಾಂತಗಳನ್ನು ಕೊಟ್ಟು ಬೇರೆ ಬೇರೆ ಶೈಲಿಗಳಲ್ಲಿ ಅದೇ ವಿಷಯಗಳನ್ನು ತಿಳಿಸ್ತಾ ಇರ್ತಾರೆ. ಮೇಲ್ನೋಟಕ್ಕೆ ಬೇರೆ ಅರ್ಥ ಅಂತ ನಮಗನ್ಸಿದರೂ ಕೂಡ ಅಲ್ಲಿ ತಿಳಿಯಬೇಕಾದ ಅಂಶ ಏನು ಅಂದರೆ, ಈ ಪುರಾಣ ಈ ಪುರಾಣದಲ್ಲಿ ಹೊಂದಿಸುವಂತೆ ನೋಡುವ ಬುದ್ಧಿ ನಮ್ಮದಾಗಬೇಕು. ಆ ಜಾಣ್ಮೆ ಓದುಗನಿಗಿರಬೇಕು. ಓದುಗನಿಗೆ ಆ ಜಾಣ್ಮೆ ಬರಬೇಕಾದ್ರೆ ಓದಲಿಕ್ಕೆ ಹಚ್ಚುವ ಗುರುಗಳಲ್ಲಿ ಆ ಕ್ರಿಯಾ ನಮಗೆ ಬೇಕು. ಅಂದರೆ ಓದು ಹಚ್ತಾ ಇರ್ತಾರಲ್ಲ, ಅಂತಹ ಗುರುಗಳಲ್ಲಿ ಆ ಶಕ್ತಿ ಇರಬೇಕು. ತನ್ನ ಶಿಷ್ಯ ಈ ನಿಟ್ಟಿನೊಳಗೆ ನೋಡಬೇಕು ಅಂತ ಪಾಠ ಮಾಡಬೇಕು. ಈ ಭಾಗನ ಇದು ಅತತ್ವವೇದಕ, ಇದನ್ನು ಬಿಟ್ಟುಬಿಡಿ, ಇದು ನಿಮಗೆ ಸರಿಯಾದದ್ದನ್ನು ಬೋಧನೆ ಮಾಡುವುದಿಲ್ಲ, ಅದನ್ನು ನೋಡಬೇಡಿ, ಇದು ಸರಿಯಾದದ್ದನ್ನು ಹೇಳ್ತದೆ, ಇದನ್ನು ನೋಡಿ ಅಂತ ಹೇಳೋ ವ್ಯವಸ್ಥೆಯನ್ನು ಮಾಡಬಾರ್ದು. ಯಾವುದನ್ನೇ ಓದಪ್ಪ, ಅದು ಈ ತೆರನಾಗಿಯೇ ಅರ್ಥವನ್ನು ಕೊಡ್ತದೆ ಅಂತ ಹೇಳಿ ತಾನು ಹಾಗೆ ಮೊದಲು ಒಂದಿಷ್ಟು ಪಾಠ ಮಾಡಿದರೆ ಶಿಷ್ಯನಿಗೆ ಆ ಸಂಸ್ಕಾರ ಉಳಿದು ಓದುವುದನ್ನೆಲ್ಲ ಆ ಕ್ರಮದೊಳಗೆ ಓದಲಿಕ್ಕೆ ಪ್ರಾರಂಭ ಮಾಡ್ತಾನಾಗ. ಆ ಕೆಲಸ ಮಾಡಿದ ಗುರುಗಳು ಅಂದರೆ ಆಚಾರ್ಯರು, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು. ಅರ್ಥ ಆಯ್ತಲ್ಲ? ಹಂಗಾರೆ ಈಶಾವಾಸ್ಯೋಪನಿಷತ್ತಿಗೆ ಅರ್ಥ ಬ್ರಹ್ಮಾಂಡ ಪುರಾಣ ಅಂತ ತಿಳ್ಕೊಬೇಡ್ರಿ. ಯಾವ ಬರೇ ಭಾಗವತ ಒಂದೇ ಈಶಾವಾಸ್ಯೋಪನಿಷತ್ತಿಂದು ಅಂತ ತಿಳಿಬೇಡ್ರಿ, ಬರೇ ಗೀತಾ ಒಂದೇ ಅಂತ ತಿಳಿಬೇಡ್ರಿ. ಎಲ್ಲ ವಿಷಯಗಳೂ ಕೂಡ ಈ ವೇದಗಳ ಉಪನಿಷತ್ತುಗಳ ಸಾರಭೂತಗಳೇ ಆಗಿವೆ. ಹೀಗಾಗಿ ನಾರದ ಪುರಾಣವೂ ಕೂಡ ಅದನ್ನೇ ಹೇಳ್ತಾ ಇದೆ. ಇದು ಆಚಾರ್ಯರ ಭಾಷ್ಯದ ಒಂದು ವೈಶಿಷ್ಟ್ಯ. ಇನ್ನೊಂದು ವೈಶಿಷ್ಟ್ಯ ಅಂದರೆ ಆಚಾರ್ಯರು ಸರ್ವಜ್ಞರು ಅಂತ ಹೇಳಲಿಕ್ಕೆ. ಒಂದು ಪುರಾಣದಲ್ಲಿ ಎಷ್ಟು ಸಾವಿರ ಶ್ಲೋಕಗಳಿವೆ? 18, 24, 50, 70, ಒಂದಲ್ಲ ಎರಡಲ್ಲ, 70 ಶ್ಲೋಕ ಅಲ್ಲ, 70,000 ಶ್ಲೋಕ, 50 ಅಲ್ಲ, 50,000 ಶ್ಲೋಕ, 18 ಅಲ್ಲ, 18,000 ಶ್ಲೋಕ. ಅಂದರೆ ಲಕ್ಷ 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 ಶ್ಲೋಕಗಳಿಂದ ಕೂಡಿದ್ದು ಪುರಾಣಗಳು ಅಂತಾಯಿತು. ಆ ಲಕ್ಷ ಲಕ್ಷ ಶ್ಲೋಕಗಳಿಂದ ಯುಕ್ತವಾದ ಪುರಾಣಗಳ ಶ್ಲೋಕಗಳ ಎಲ್ಲ ಮುಖೋದ್ಗತ ಇರಬೇಕಲ್ಲ. ಯಾಕಂದ್ರೆ ನಾರದ ಪುರಾಣದ ಯಾವ ಅಧ್ಯಾಯದಲ್ಲಿ ಎಲ್ಲಿ ಹೇಳ್ಯಾರೋ ಇದನ್ನು, ಈ ಮಂತ್ರಕ್ಕೆ ಅರ್ಥ ಅಂತ ತಿಳ್ಕೊಂಡು ಯಾವ ಪ್ರಸಂಗದಲ್ಲಿ ಬಂತೋ ಅಲ್ಲಿ ಆ ಪ್ರಸಂಗದ ಒಂದು ಸಾವಿರಾರು ಶ್ಲೋಕಗಳ ಮಧ್ಯದಲ್ಲಿ ಎಲ್ಲ ಈ ವಿಷಯ ಬಂತೋ ಅದನ್ನೆಲ್ಲ ತಿಳ್ಕೊಂಡು ಹೇಳಬೇಕಾದರೆ ಸರ್ವಜ್ಞನಾಗಿರ್ತಕ್ಕಂತಹ ವ್ಯಕ್ತಿ ಮಾತ್ರ ಹೇಳಲಿಕ್ಕೆ ಸಾಧ್ಯವಿನಃ ಸರ್ವಜ್ಞನಾಗದ ವ್ಯಕ್ತಿ, ಪುರಾಣಗಳನ್ನು ತಿಳಿಯದ ವ್ಯಕ್ತಿ, ಕೇವಲ ಪುರಾಣಗಳನ್ನು ತಿಳಿದ ವ್ಯಕ್ತಿಯಿಂದಲೂ ಸಾಧ್ಯ ಇಲ್ಲ. ಪುರಾಣಗಳನ್ನು ಆಮೂಲಾಗ್ರವಾಗಿ ತಿಳಿದ ವ್ಯಕ್ತಿ, ಬರೇ ಆಮೂಲಾಗ್ರವಾಗಿ ತಿಳಿದ ವ್ಯಕ್ತಿ ಅಂತ ಇಷ್ಟೇ ಅಲ್ಲ, ಕೇವಲ ಆಮೂಲಾಗ್ರವಾಗಿ ತಿಳಿದ ವ್ಯಕ್ತಿ ಅಂತ ಇಷ್ಟೇ ಅಲ್ಲ, ಅರ್ಥ ಆಯ್ತಾ? ಈಗ ಕೇಳ್ತಾ ಇದೆಯಾ? ಹಾ, ಅದು ಮಧ್ಯದಲ್ಲಿ ಯಾರೋ ಕಾಲ್ ಮಾಡ್ತಾ ಇದ್ದಾರೆ, ಉಪನಿಷತ್ ಭಾಷ್ಯದ ನಮ್ಮ ಪಾಠದ ವೃಂದದಿಂದ ವಿಡಿಯೋ ಕಾಲ್ ಮಾಡ್ತಾ ಇದ್ದಾರೆ, ಅದರಿಂದ ಡಿಸ್ಟರ್ಬ್ ಆಗ್ತಾ ಇದೆ. ಅದು ಈ ಲಿಂಕ್ ಒತ್ತಿ ಬರಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಪಾಪ ಅವರಿಗೆ. ಸರಿ, ಅದಕ್ಕೋಸ್ಕರ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಈಗ ಕೇವಲ ಪುರಾಣಗಳ ಚಿಂತನೆ ಗೊತ್ತಿದೆ, ಪುರಾಣಗಳ ಅರ್ಥ ಗೊತ್ತಿದೆ ಅಂತ ಅಷ್ಟಿದ್ರೆ ಆಗುವುದಿಲ್ಲ. ಆಮೂಲಾಗ್ರ ಅಂತ ಹೇಳ್ತಾ ಇದ್ನಲ್ಲ, ಆ ಆಮೂಲಾಗ್ರದ ಪರಿಚಯ ಇರಬೇಕು. ಸಮಗ್ರವಾಗಿರ್ತಕ್ಕಂಥ ಪುರಾಣಗಳ ಪರಿಚಯ ನೆನಪಿಗಿರಬೇಕು. ಮುಖ್ಯದಲ್ಲಿ ಅದನ್ನೆಲ್ಲ ನೆನಪಿರಬೇಕು ಅಂದ್ರೆ ಸರ್ವಜ್ಞರಾಗಿರಬೇಕು ಅಂತ ಅರ್ಥ. ಅದಕ್ಕಾಗಿ ಸರ್ವಜ್ಞರಾಗಿದ್ದಾರೆ ಶ್ರೀಮದಾಚಾರ್ಯರು. ಈ ಆಚಾರ್ಯರ ಅವತಾರ ಮಾಡಬೇಕಾದ್ರೆ ಭಗವಂತ ಸರ್ವಜ್ಞರು ಯಾರು ಅಂತಲೇ ಹುಡುಕಿದ ಅಂತ. ಸರ್ವಜ್ಞ ಮನ್ಯಮನವೇಕ್ಷ ಸಕಾರ್ಯ ವೀರ್ಯಂ. ಅಲ್ಲೂ ಆ ನಾರಾಯಣ ಪಂಡಿತಾಚಾರ್ಯರು ಸರ್ವಜ್ಞ ಶಬ್ದವನ್ನು ಬಳಸಿದರ ಔಚಿತ್ಯ ಇದು. ಕೇವಲ ಪುರಾಣಗಳನ್ನು ತಿಳಿದಿದ್ದಾರೆ, ಓದಿದ್ದಾರೆ ಅಲ್ಲ. ನಾವು ಓದಿದ್ದೇವೆ, ತಿಳಿದಿದ್ದೇವೆ, ನೆನಪಿಗೆಲ್ಲಿದೆ? ನೆನಪಿನಲ್ಲಿ ಇರ್ತಕ್ಕಂಥದ್ದು ಆ ಸಂದರ್ಭದಲ್ಲಿ ಹೀಗೆ ಕೋಟ್ ಮಾಡಬೇಕು ಅಂದರೆ ಅದನ್ನು ಬಳಸಬೇಕು ಎನ್ನುವಂತಹ ಪ್ರಜ್ಞೆ ಯಾರಿಗಿದೆ ಗೊತ್ತಿದೆ. ಗೀತೆಯಲ್ಲೆಲ್ಲ ಈ ವಿಷಯಗಳಿದೆ ಅಂತ ಗೊತ್ತಿದೆ. ಈ ಸಿಚುವೇಶನ್ ಬಂದಾಗ ಇದನ್ನು ಇದೇ ರೀತಿಯಾಗಿ ಅರ್ಥೈಸಬೇಕು ಅನ್ನೋದೊಂದು ಜಾಣಮೆ ಬೇಕಲ್ಲ, ಅದಕ್ಕೆಲ್ಲ ಸರ್ವಜ್ಞರಾಗಿರ್ಬೇಕು. ಅಂತಹ ಸರ್ವಜ್ಞರು ಆಚಾರ್ಯರು ಅನ್ನೋದನ್ನು ಆ ಭಾಷ್ಯದ ಒಂದು ವೈಶಿಷ್ಟ್ಯವನ್ನು ತಿಳಿದು ಆಚಾರ್ಯರು ಬಹಳ ಸುಂದರವಾಗಿ ಹೇಳ್ತಾರೆ. ಅಕುರ್ವತಃ, ಯಾರು ಕರ್ಮಾಚರಣೆಗಳನ್ನು ಮಾಡದೇ ಇರ್ತಕ್ಕಂಥವರು ಇರ್ತಾರೋ, ಅಂದರೆ ಕರ್ಮಾಚರಣೆಯನ್ನ ಮಾಡದೇ ಇದ್ದವನಿಗೆ, ಅಕುರ್ವತಃ ಕರ್ಮಾಚರಣೆಯನ್ನ ಮಾಡದೇ ಇದ್ದವನಿಗೆ ಕರ್ಮದಿಂದ ಜನ್ಯವಾದ ಪಾಪವು, ಕರ್ಮ ಅಂದರೆ ಕರ್ಮದಿಂದ ಜನ್ಯವಾದ ಪಾಪ, ಕರ್ಮದಿಂದ ಜನ್ಯವಾದ ಪುಣ್ಯ, ಹಾಗೆ ಅರ್ಥ ಮಾಡ್ಕೋಬೇಕು ಅದನ್ನು. ಕರ್ಮ ಅಂದ್ರೆ ಕರ್ಮ ಅಂತಲ್ಲ, ಅರ್ಥ ಆಯ್ತಾ ಇಲ್ಲ? ನಿಮಗೆ ಬೇಕಾದಷ್ಟು ಬಾರಿ ಅದನ್ನು ಎಕ್ಸಾಂಪಲ್ ಕೊಟ್ಟಾಗಿದೆ. ಮಾವಿನ ಹಣ್ಣಿನ ಸೀಸನ್ನು, ಮಾವಿನ ಹಣ್ಣು ತಗೊಂಡು ಬರ್ತಾಳೆ, ಆಕಿ ಹೆಸರು ನಮಗೆ ಗೊತ್ತಿಲ್ಲ. ಇಲ್ಲಿ ನಮ್ಮ ಓಣಿ ಒಳಗೆ ಹೋಗ್ತಾಳೆ ಇಲ್ಲ ಆಕಿ, ಆಕೆ ದಿನಾ ಬಂದು ಮನೆ ಮನೆಗೆ ಬಂದು ಬಂದು ಹೋಗ್ತಾಳೆ. ಆಕೆ ಹೆಸರು ನಮಗೇನಾರು ಗೊತ್ತಾ? ಗೊತ್ತಿಲ್ಲ. ನಮಗೆ ಮಾವಿನ ಹಣ್ಣು ಬೇಕಾಗಿತ್ತು ಅಂದ್ರೆ ಆಕೆ ಹೆಸರು ಏನಂತ ಒದರ್ತೀವಿ? ಏ ಮಾವಿನ ಹಣ್ಣ ಅಂತೀವಿ. ಆಕೆ ಹೆಸರು ಮಾವಿನ ಹಣ್ಣೇನು? <laughs> ಅಲ್ಲ. ಆ ಮಾವಿನ ಹಣ್ಣು ಏನಿದೆ, ಆ ಮಾವಿನ ಹಣ್ಣಿನ ಒಡತಿಯವಳು ಅನ್ನುವಂತಹ ಕಾರಣದಿಂದಾಗಿ ಅವಳಿಗೆ ಮಾವಿನ ಹಣ್ಣು ಅಂತ ನಾವು ಸಂಬೋಧನೆಯನ್ನು ಮಾಡ್ತೀವಿ. ಆ ಕ್ರಮದೊಳಗೆ ಇಲ್ಲಿ ಕರ್ಮದಿಂದ ಜನ್ಯವಾದ ಪುಣ್ಯ ಪಾಪಗಳನ್ನು ಪ್ರತಿನಿಧಿಸುವ ಒಡೆಯ ಅದು, ಆದ್ದರಿಂದ ಅದು ಕರ್ಮ ಅಂತ ಅರ್ಥ ಆಯ್ತಲ್ಲ. ಆದ್ದರಿಂದಾಗಿ ಏನಂತ ಕರೀತಾರೆ? ಕರ್ಮ ಅಂದ್ರೆ ಪಾಪವು. ನ ಲಿಪ್ಯತೆ ಇತಿ ನಾಸ್ತಿ, ಎರಡು ನೆಗೆಟಿವ್ ಅಂದ್ರೆ ಕರ್ಮ ನ ಲಿಪ್ಯತೆ, ಕರ್ಮವು ನಮಗೆ ಲೇಪಿಸುವುದಿಲ್ಲ ಅಂತಿಲ್ಲ. ಅಂದ್ರೆ ಏನಾಗ್ತದ? ಲೇಪಿಸ್ತದ. ಅಂದ್ರೆ ಕರ್ಮಾಚರಣೆಯನ್ನು ಮಾಡಲೇಬೇಕು. ಯಾರು ಮಾಡಬೇಕು? ಇಲ್ಲಿ ವಿವಾದ. ಜ್ಞಾನಿಗಳು ಮಾಡಬೇಕಾ, ಅಜ್ಞಾನಿಗಳು ಮಾಡಬೇಕಾ? ಇಲ್ಲಿ ಪ್ರಶ್ನೆ.
ಕರ್ಮಾಚರಣೆಗಳನ್ನು, ಜ್ಞಾನ ಬಂದ ಮೇಲೆ ಕರ್ಮಾಚರಣೆಗಳನ್ನು ಮಾಡೋದು ಅಗತ್ಯ ಇಲ್ಲ ಅಂತ ಒಂದು ವಾದ. ನಮಗೆ ಜ್ಞಾನ ಬಂದ ಮೇಲೆ ಕರ್ಮಾಚರಣೆಗಳನ್ನು ಯಾಕೆ ಮಾಡಬೇಕು ಅನ್ನುವುದು ಒಂದು ವಾದ. ಇನ್ನೊಂದು ವಾದ ಏನು? ಎಂತಹ ಜ್ಞಾನಿಯಾದರೂ ಕೂಡ ಕರ್ಮಾಚರಣೆಗಳನ್ನು ಮಾಡಲೇಬೇಕು ಅನ್ನೋದು ಇನ್ನೊಂದು ವಾದ. ಹಾಗಾದರೆ ಒಂದು ವಾದ ಕರ್ಮಾಚರಣೆಗಳನ್ನು ಮಾಡಬಾರದು, ಇನ್ನೊಂದು ವಾದ ಕರ್ಮಾಚರಣೆಗಳನ್ನು ಮಾಡಬೇಕು ಅಂತಂದಾಗ ಇಬ್ಬರಲ್ಲಿ ವಿವಾದ ಇದ್ದಾಗ ಇದನ್ನ ಪರಿಹಾರ ಮಾಡೋದು ಹೇಗೆ? ಈಗ ಎಕ್ಸು ಕರ್ಮಾಚರಣೆಗಳನ್ನು ಮಾಡೋದು ಬೇಡ, ಜ್ಞಾನ ಬಂದ ಮೇಲೆ ಕರ್ಮಾಚರಣೆಗಳನ್ನು ಮಾಡೋದು ಬೇಡ ಅಂತ ಎಕ್ಸ್ ಪರ್ಸನ್, ವೈ ಪರ್ಸನ್ ಜ್ಞಾನ ಬಂದರೂ ಕೂಡ ಕರ್ಮಾಚರಣೆಗಳನ್ನು ಮಾಡಬೇಕು ಅಂತ. ಹಾಗಾದ್ರೆ ಇವರಿಬ್ಬರ ವಿವಾದವನ್ನು ಬಗೆಹರಿಸಲಿಕ್ಕೆ ಒಂದು ಮಾಪಕ ಬೇಕು. ಆ ಮಾಪಕ ಯಾವುದೀಗ? ಭಗವಾನ್ ವೇದವ್ಯಾಸ ದೇವರ ಗ್ರಂಥಗಳು, ರಾಮಾಯಣ ಮಹಾಭಾರತಾದಿ ಏನು ಗ್ರಂಥಗಳಿವೆ, ಈ ಗ್ರಂಥಗಳು, ಅರ್ಥ ಆಯ್ತಾ? ರಾಮಾಯಣ ಮಹಾಭಾರತಾದಿ ಏನು ಗ್ರಂಥಗಳಿವೆ ಅಥವಾ ವೇದ ಉಪನಿಷತ್ತು, ವೇದ ಉಪನಿಷತ್ತುಗಳು ನನಗೆ ಅರ್ಥ ಆಗುವುದಿಲ್ಲ ಅಂತ ಅಂದದ್ದಕ್ಕಾಗಿಯೇ ಈ ಪುರಾಣ ಪ್ರಸ್ಥಾನಾದಿಗಳು ಇರೋದು ಅಂತ ನಾವು ನೋಡಿದ್ವು. ಹೀಗಾಗಿ ಈಗ ನಾವು ಹಾಗಾದ್ರೆ ನಮ್ಮ ಇಬ್ಬರ ಈ ಎಕ್ಸ್ ವೈಗಳ ಭಿನ್ನಾಭಿಪ್ರಾಯಗಳಿಗೆ ಸರಿಯಾದ ಅರ್ಥ ತಿಳಿಬೇಕಾದರೆ ಇಬ್ಬರದ್ದಲ್ಲದ, ಅಂದರೆ ಇವರಿಬ್ಬರು ಎಕ್ಸು ಅಲ್ಲ ವಾಯು ಅಲ್ಲದ ಈ ಎಕ್ಸ್ ವೈ ವಾದಿಗಳಿಗೆ ಮೂಲರಾದ ಭಗವಾನ್ ವೇದವ್ಯಾಸರ ಮೊರೆಯನ್ನು ಹೋಗಬೇಕು. ಅವರೇನು ಹೇಳ್ತಾರೋ ಅದು ಸರಿ ಅಂತ. ಅದು ವೇದಗಳ ಸಾರವ. ಪುರಾಣಗಳೆಲ್ಲ ಇರೋದು ವೇದಗಳ ಸಾರವನ್ನೇ ತಿಳಿಸ್ಲಿಕ್ಕೆ ಅಲ್ಲ. ವೇದಗಳು ನಮಗೆ ಅರ್ಥ ಆಗುವುದಿಲ್ಲ ಅನ್ಲಿಕ್ಕೇ ಭಗವಾನ್ ವೇದವ್ಯಾಸರು ಪುರಾಣಗಳನ್ನು ಮಹಾಭಾರತವನ್ನು ರಚನೆ ಮಾಡಿದ್ದಲ್ಲ. ಹೀಗಾಗಿ ಅಲ್ಲೇನು ಹೇಳ್ತದೋ ಅದನ್ನು ನೋಡಿ ನಾವು ತಿಳ್ಕೋಬೇಕು ಅನ್ನೋದು ಆಚಾರ್ಯರ ಅಭಿಪ್ರಾಯ. ಬರೀ ಎಕ್ಸ್ ಹಿಂಗೆ ಹೇಳ್ತಾನ ವಾಯ್ ಹಿಂಗೆ ಹೇಳ್ತಾನ ಅಂತ ತಿಳಿಬೇಡ್ರಿ, ನೀವು ವಿಮರ್ಶೆ ಮಾಡ್ರಿ. ಎಕ್ಸನ ಅಭಿಪ್ರಾಯ ಹೀಗೆ, ವಾಯಿನ ಅಭಿಪ್ರಾಯ ಹೀಗೆ, ವೇದವ್ಯಾಸ ದೇವರ ಅಭಿಪ್ರಾಯ ಹೀಗೆ. ಹಾಗಾದ್ರೆ ವೇದವ್ಯಾಸ ದೇವರ ಅಭಿಪ್ರಾಯ ಹೀಗಿದೆ ಅಂದರೆ ಅದು ಎಕ್ಸನಿಗೆ ಅನುಗುಣವಾಗಿದೆಯೋ ವಾಯನಿಗೆ ಅನುಗುಣವಾಗಿದೆಯೋ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಅದನ್ನೀಗ. ಸರಿ, ಹಾಗಾದ್ರೆ ಈಗ ಕ್ವಶನ್ ಏನೀಗ? ಕರ್ಮಗಳನ್ನು ಮಾಡಲೇಬೇಕು ಅಂತ ಕ್ವಶನ್ ಏನು? ಅಕುರ್ವತಃ ಅಂದ್ರೆ ಕರ್ಮಾಚರಣೆಗಳನ್ನು ಮಾಡದೇ ಇದ್ದವನಿಗೆ, ಇದು ಡಿಸಿಷನ್ ಹೇಳಿಕತ್ತಾರೆ ಈಗ. ಅಕುರ್ವತಃ ಕರ್ಮಾಚರಣೆಗಳನ್ನು ಮಾಡದೇ ಇದ್ದವನಿಗೆ ಕರ್ಮ ಅನ್ನೋದೇನಿದೆ ಅಂದ್ರೆ ಕರ್ಮಜನ್ಯವಾದ ಪಾಪ ಏನಿದೆ ಅದು ನ ಲಿಪ್ಯತೆ ಇತಿ ನಾಸ್ತಿ, ಅದು ಅವನಿಗೆ ಲೇಪ ಆಗುವುದಿಲ್ಲ ಅಂತಿಲ್ಲ, ಲೇಪ ಆಗೇ ಆಗ್ತದೆ ಅಂತ. ಖರೆ ಯಾರಿಗೆ ಅಂತ ಕ್ವಶನ್ ಹಾಗೆ ಉಳಿತು. ಈ ಯಾರಿಗೆ ಎನ್ನುವಂತಹ ಕ್ವಶನ್ನಿಗೆ ಆಚಾರ್ಯರು ನಾರದ ಪುರಾಣದ ವಚನವನ್ನ ಮಾಡಿ ಹೇಳ್ತಾ ಇದ್ದಾರೆ. ಅಪ್ಪ ನೋಡು ಹೇಳ್ತೇನೆ ಅಂತ. ಕೃಷ್ಣೋಪಾಸ್ತಿಂ, ಭಗವಾನ್ ವೇದವ್ಯಾಸ ದೇವರ ಅಭಿಪ್ರಾಯ ಹೀಗೆ ನಾರದ ಪುರಾಣದಲ್ಲಿ ಕೊಟ್ಟದ್ದು. ಕೃಷ್ಣೋಪಾಸ್ತಿಂ ಅಂದ್ರೆ ಭಗವಂತನಾಗಿರ್ತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮನ ಉಪಾಸನೆಯನ್ನ ಅಕುರ್ವತಃ ಮಾಡದೇ ಇರತಕ್ಕಂತಹ ಅಜ್ಞಸ್ಯ ಅಜ್ಞಾನಿಗೆ ಕರ್ಮವನ್ನು ಮಾಡದೇ ಇದ್ದುದರ ಪಾಪವು ಲಿಪ್ಪೇತ, ತಗಲೇ ತಗಲುತ್ತದೆ. ಅಂದ್ರೆ ಆಚಾರ್ಯರ ವಾಕ್ಯದ ಅಭಿಪ್ರಾಯ ಏನಾಯ್ತು ಈಗ? ಮೊದಲನೆಯ ಆ ಸಾಲದ ಅಭಿಪ್ರಾಯ ಏನಾಯಿತು? ಯಾರು ಭಗವತ್ ಪೂಜಾತ್ಮಕವಾಗಿ ಕರ್ಮಗಳನ್ನು ಮಾಡೋದಿಲ್ಲ, ಭಗವಂತನ ಪೂಜಾ ಅಂದ್ರೆ ನಾನು ಅದನ್ನು ಹೇಳಿಬಿಟ್ಟಿದ್ದೆ ಅವಾಗ ಹೇಳುವಾಗ, ಎಲ್ಲ ಕರ್ಮಗಳು ಕೂಡ ಭಗವಂತನ ಪೂಜಾ ಅಂತಲೇ ಅರ್ಥ. ಅದು ಮಾಡುವ ಸಕಲ ಕರ್ಮಗಳನ್ನು ಭಗವತ್ ಪೂಜಾತ್ಮಕವಾಗಿಯೇ ಮಾಡಬೇಕು ಅಂತ ಅನ್ನೋದು. ಪೂಜಾ ಅಂದ್ರೆ ಕೇವಲ ಶಾಲಿಗ್ರಾಮಾದಿಗಳ ಪೂಜೆ ಅಲ್ಲ, ಎಲ್ಲ ವಿಧದ ಕರ್ಮಗಳು ಭಗವಂತನ ಪೂಜೆ ಅಂತಲೇ ಚಿಂತನೆಯನ್ನು ಮಾಡೋದು. ಹಾಗಾದ್ರೆ ಅವುಗಳನ್ನು ಅಜ್ಞಾನಿಗಳು ಮಾಡಲೇಬೇಕು. ಮಾಡದಿದ್ದರೆ ಅಂದರೆ ಸ್ವೋಚಿತವಾಗಿರ್ತಕ್ಕಂತಹ ಕರ್ಮಗಳನ್ನು ಅಜ್ಞರು ಮಾಡದೇ ಹೋದರೆ ಅವರಿಗೆ ಪಾಪ ತಪ್ಪಿದ್ದಲ್ಲ ಅಂತಾಯ್ತು. ಸರಿ, ಪ್ರಶ್ನೆ ಬಂದದ್ದು ಜ್ಞಾನಿ ಮಾಡಬೇಕು ಅಜ್ಞಾನಿ ಮಾಡಬೇಕು ಅಂತದ್ದಕ್ಕಾಗಿ ಅಜ್ಞಾನಿಗಳು ಮಾಡಬೇಕು ಅಂತ ಅನ್ನೋ ಉತ್ತರ ಸರಿಯಾಯಿತು. ಹಾಗಾದ್ರೆ ಜ್ಞಾನಿಗಳು ಮಾಡಬಾರ್ದಂತಾಯ್ತಲ್ಲ ಅಂತ ಪ್ರಶ್ನೆ, ನೆಕ್ಸ್ಟ್ ಪ್ರಶ್ನೆ ಹುಟ್ಟೋದು. ಆ ಸಂದರ್ಭದಲ್ಲಿ ಮತ್ತೆ ತಿರ್ಗಾ ಆಚಾರ್ಯರು ಮುಂದಿನ ಸಾಲುಗಳನ್ನೇ ಕೋಟ್ ಮಾಡಿ ಹೇಳ್ತಾ ಇದ್ದಾರೆ. ಜ್ಞಾನಿನೋಪಿ ಯತೋ ಹ್ರಾಸ ಆನಂದಸ್ಯ ಭವೇದ್ ಧ್ರುವಂ ಅಂತಾರೆ. ಜ್ಞಾನಿನೋಪಿ, ಅಜ್ಞಾನಿಗಳಂತೂ ಕರ್ಮಗಳನ್ನು ಮಾಡಲೇಬೇಕು, ತಪ್ಪಿದ್ದಲ್ಲ, ಮಾಡಲೇಬೇಕು. ಅಜ್ಞಾನಿಗಳೇನು ಮಾಡಬೇಕು?
ಕರ್ಮ ಮಾಡಲೇಬೇಕು.
ಕರ್ಮಗಳನ್ನು ಮಾಡಲೇಬೇಕು, ಭಗವದ್ ಪೂಜಾತ್ಮಕವಾಗಿ ಕರ್ಮಗಳನ್ನು ಮಾಡಲಿಕ್ಕೇ ಬೇಕು. ಅದೇ ರೀತಿಯಾಗಿ ಜ್ಞಾನಿಗಳೂ ಕೂಡ ಮಾಡಬೇಕು. ಅಜ್ಞಾನಿಗಳು ಹೇಗೆ ಕರ್ಮಗಳನ್ನು ಮಾಡುತ್ತಾರೋ ಹಾಗೆ ಜ್ಞಾನಿಗಳೂ ಕೂಡ ಕರ್ಮಗಳನ್ನು ಮಾಡಬೇಕು. ಶ್ರೀಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಇದನ್ನು ಅರ್ಜುನನಿಗೆ ಹೇಳಿದ, ಇದೇ ವಿಷಯವನ್ನೇ ಹೇಳಿದ. ಜ್ಞಾನಿಗಳಾದವರು ಮೊದಲು ಮಾಡಬೇಕು ಅಂತ ಭಗವಂತ. ಯಾಕ ಒಂದು ಉಪನಿಷತ್ನೊಳಗಿಲ್ಲ ಅರ್ಥ ಏನ ಕೊಟ್ಟರೋ ಅದನ್ನು ಈಗ ಚಿಂತನೆ ಮಾಡೋಣ. ಅದು ಗೀತೆಯಲ್ಲಿ ಹೇಳಿದ, ಹೇಳಿ ಅಡಿಷನಲ್ ಹೇಳಿದ ಕೃಷ್ಣ ಗೀತೆಯಲ್ಲಿ. ಜ್ಞಾನಿಗಳೇ ಮಾಡದೆ ಹೋದರೆ ಅಜ್ಞಾನಿಗಳು ಹೇಗೆ ಮಾಡಲಿಕ್ಕೆ ಸಾಧ್ಯ? ಯಾಕಂದ್ರೆ ಅಜ್ಞಾನಿಗಳೆಲ್ಲ ಜ್ಞಾನಿಗಳನ್ನ ಅನುಸರಣೆ ಮಾಡ್ತಾ ಇರ್ತಾರಲ್ಲ. ಎಲ್ಲ ಅಜ್ಞಾನಿಗಳು ಜ್ಞಾನಿಗಳನ್ನ ಅನುಸರಣೆ ಮಾಡಬೇಕಾದರೆ ಜ್ಞಾನಿಗಳು ಮಾಡಿದ್ದನ್ನ ನೋಡಿ ಅಜ್ಞಾನಿಗಳು ಮಾಡ್ತಾರಾದ್ದರಿಂದಾಗಿಯೂ ಕೂಡ ಜ್ಞಾನಿ ಮಾಡಬೇಕು. ಇನ್ನೊಂದು ವಿಧದಲ್ಲಿ ಯಾಕೆ ಜ್ಞಾನಿಗಳು ಮಾಡಬೇಕು ಅನ್ನೋದನ್ನು ಇಲ್ಲೇ ಹೇಳ್ತಾರೆ ಈಗ. ಆದ್ದರಿಂದ ಅದ್ರ ಬಗ್ಗೆ ಮೊದಲು ಹೇಳಲಿಲ್ಲ. ಹೀಗಾಗಿ ಜ್ಞಾನಿಗಳು ಕೂಡ ಮಾಡಲೇಬೇಕು, ಕಡ್ಡಾಯವಾಗಿ ಕರ್ಮಗಳನ್ನು ಜ್ಞಾನಿಗಳೂ ಕೂಡ ಮಾಡಬೇಕು. ಜ್ಞಾನಿಗಳು ಅಂದ್ರೆ ಅಪರೋಕ್ಷ ಜ್ಞಾನಿಗಳು ಅಂತ ಅರ್ಥ. ಅವರು ಕಡ್ಡಾಯವಾಗಿ ಮಾಡಬೇಕು. ಜ್ಞಾನಿನೋಪಿ ಯತಃ, ಯಾಕೆ ಮಾಡಬೇಕು ಅಂದರೆ ಅಕಸ್ಮಾತ್ತಾಗಿ ಅವರು ಅಂದರೆ ಅಪರೋಕ್ಷ ಜ್ಞಾನಿಗಳು ಸ್ವವಿಹಿತ ಕರ್ಮಾನುಷ್ಠಾನಗಳನ್ನು ಮಾಡದೇ ಹೋದರೆ ಅವರಿಗೂ ಕೂಡ ಆನಂದಸ್ಯ ಹ್ರಾಸಃ ಧ್ರುವಂ ಭವೇತ್, ಅವರಿಗೆ ಆನಂದದ ಹ್ರಾಸವು ನಿಶ್ಚಿತವಾಗಿಯೂ ಆಗ್ತದೆ.
ನಾವಂತೂ ಅಜ್ಞಾನಿಗಳು, ನಾವು ಅಪರೋಕ್ಷ ಜ್ಞಾನಿಗಳಲ್ಲ, ನಾವಂತೂ ಮಾಡಲೇಬೇಕು, ಅಜ್ಞರು ನಾವು ಮಾಡಲೇಬೇಕು. ಇನ್ನು ಅಪರೋಕ್ಷ ಜ್ಞಾನವನ್ನು ಹೊಂದಿರತಕ್ಕಂತಹ ಮಹನೀಯರೇನಿದ್ದಾರೋ ಅವರೂ ಕೂಡ ಕರ್ಮಗಳನ್ನು ಮಾಡಲೇಬೇಕು. ಇಲ್ಲಿ ಒಂದು ಪ್ರಶ್ನೆ ಬರ್ತದೆ. ಏನು ಪ್ರಶ್ನೆ ಬರ್ತದೆ? ಅಪರೋಕ್ಷ ಜ್ಞಾನಿಗಳಿಗೆ ಯಾವುದೇ ವಿಧದ ಕರ್ಮಗಳ ಪಾಪಲೇಪ ಇಲ್ಲ. ಅಪರೋಕ್ಷ ಜ್ಞಾನಿಗಳಿಗೆ ಪಾಪಕರ್ಮಗಳ ಲೇಪ ಇರುವುದಿಲ್ಲ. ಅಂದಮೇಲೆ ಯಾಕೆ ಅವರಿಗೆ ಪಾಪಕರ್ಮಗಳ ಲೇಪವೇ ಇಲ್ಲ ಅಂತ ಆದಮೇಲೆ ಅವ್ರು ಯಾಕೆ ಕರ್ಮಗಳನ್ನು ಮಾಡಬೇಕು? ಸುಸುಳ್ಳು ಅಲ್ಲೇನ, ಅನವಶ್ಯಕ ಅಲ್ಲೇನ ಅದು? ಅದರಿಂದ ಲಾಭ ಪ್ರಯೋಜನ ಇದ್ರೆ ಮಾತ್ರ ಮಾಡಬೇಕು. ಅದರಿಂದ ಲಾಭ ಇಲ್ಲ, ಪ್ರಯೋಜನ ಏನೂ ಇಲ್ಲ ಅಂತ ಆದಮೇಲೆ ಅಪರೋಕ್ಷ ಜ್ಞಾನಿಗಳಿಗೆ ಈ ಪಾಪಕರ್ಮಗಳ ಲೇಪ ಅಂಟುವುದೇ ಇಲ್ಲ ಅಂದ ಮೇಲೆ ಅವರ್ಯಾಕೆ ಈ ಮತ್ತೆ ಕರ್ಮಗಳನ್ನು ಮಾಡಬೇಕು ಅಂತ ತಿರುಗಾ ಬರುವ ಪ್ರಶ್ನೆಗೆ ಮುಂದಿನ ಪಂಕ್ತಿ ಉತ್ತರ. ಆ ಪಾದ ಏನಿದೆ ಮುಂದೆ, ಆ ಮಂತ್ರದ ಮುಂದಿನ ಪಾದ ಅದು ಉತ್ತರ. ಏನು? ಅಥೋ ಲೇಪೇಪಿ ಲೇಪಸ್ಯ ಅತಃ ಕಾರ್ಯೈವ ಸಾ ಸದಾ. ಅತಃ ಅಲೇಪೇಪಿ ಲೇಪಸ್ಯ. ವೇದವ್ಯಾಸ ದೇವರ ಮಾತಿನ ಚಮತ್ಕಾರ, ಅದನ್ನು ಆಚಾರ್ಯರು ತಿಳಿಸುವ ಕ್ರಮ. ಟೀಕಾಕೃತ್ಪಾದರು ಇದಕ್ಕೆ ವ್ಯಾಖ್ಯಾನ ಮಾಡುವಾಗ ಪರಮಾದ್ಭುತವಾಗಿ ವ್ಯಾಖ್ಯಾನವನ್ನು ಮಾಡಿದುದರ ಅಭಿಪ್ರಾಯದಿಂದ ತಿಳಿದು ಬರತಕ್ಕಂತಹ ಅಭಿಪ್ರಾಯ ಅದು. ಅತಃ ಆದ್ದರಿಂದ ಅಂದರೆ ಅವರು ಕೂಡ ನಿಶ್ಚಿತವಾಗಿ ಮಾಡಲೇಬೇಕು, ಮಾಡದೆ ಹೋದರೆ ಅವರಿಗೆ ಆನಂದ ಹ್ರಾಸವಾಗ್ತದೆ ಅಂತ ಪುರಾಣ ಹೇಳಿತು. ಹೇಳಿದ ಮೇಲೆ ಒಂದು ಪ್ರಶ್ನೆ ಬಂತು, ಅವರಿಗೆ ಕರ್ಮಗಳ ಲೇಪವೇ ಇಲ್ಲ ಅಂತ ಆದ ಮೇಲೆ ಮತ್ತ್ಯಾಕೆ ಮಾಡಬೇಕ್ರಿ ಅಂದ್ರೆ ಅದಕ್ಕೆ ಅತಃ ಆದ್ದರಿಂದ ಅಲೇಪೇಪಿ ಲೇಪಸ್ಯಾತ್. ಅಲೇಪೆ ಅಲೇಪೆ ಅದನ್ನ ಹೆಂಗೆ ಬಿಡಿಸ್ಬೇಕು ಗೊತ್ತೇನ್ರಿ? ಅಥೋ ಅಲೇಪೆ, ಅತಃ ಅಲೇಪೆ, ಅಥೋ ಲೇಪೆ ಅಂತ ಆಯ್ತು. ಮೊದಲು ವಿಸರ್ಗ ಸಂಧಿಯಾಗಿ ಉತ್ವಾದೇಶ ಆಯ್ತಲ್ಲೇ. ಉತ್ವಾದೇಶ ಆದಾಗ ಮುಂದೆ ಏನಾಯ್ತು ಅಂದ್ರೆ ಅವಗ್ರಹ ಬಂತಲ್ಲೇ. ಯಾಕೆ ಅವಗ್ರಹ ಬಂತು ಅಂದ್ರೆ ನೋಡ್ರಿ, ಅವಗ್ರಹ ಚಿಹ್ನ ಅದಲ್ಲೇ. ಅವಗ್ರಹ ಚಿಹ್ನ ಇದ್ದಲ್ಲಿ ಅ ಅಂತ ಓದಬೇಕು. ಪೂರ್ವ ಪದದ ಕೊನೆಯ ಅಕ್ಷರ ಎ ಅಥವಾ ಓ ಇದ್ದು, ಪೂರ್ವ ಪದದ ಕೊನೆಯ ಅಕ್ಷರ ಎ ಅಥವಾ ಓ ಇದ್ದು ಅದರ ಮುಂದೆ ಅಕಾರ ಇದ್ದರೆ ಅಕಾರದ ಬದಲಿಗೆ ಅವಗ್ರಹ ಆದೇಶವಾಗ್ತದೆ ಅನ್ನೋದು ಸಂಸ್ಕೃತದ ನಿಯಮ. ಅರ್ಥ ಆಯ್ತಾ? ಹೀಗಾಗಿ ಇಲ್ಲೇನದ ಅಥೋ ಓ, ಅಥೋ ಲೇಪೇಪಿ ಲೇಪಸ್ಯಾತ್ ಅಲ್ಲ, ಅಥೋ ಅಲೇಪೇಪಿ ಲೇಪಸ್ಯಾತ್ ಅಂತ ಓದ್ಬೇಕು ಅದನ್ನು. ಅಲೇಪೆ, ಅಲೇಪೆ ಅಂದ್ರೆ ಏನು? ಅಪರೋಕ್ಷ ಜ್ಞಾನಿಗಳಿಗೆ ಕರ್ಮಗಳ ಸಂಬಂಧ ಅಂದ್ರೆ ಕರ್ಮಗಳಿಂದ ಜನ್ಯವಾದ ಪುಣ್ಯ ಪಾಪಗಳು ಅವರಿಗೆ ಲೇಪವಾಗುವುದಿಲ್ಲ ಅನ್ನೋದು ಸತ್ಯವಾಗಿದ್ದರೂ ಕೂಡ ಅಂತರ್ಥ. ಅತಃ ಅಲೇಪೇಪಿ ಅಂದರೆ ಅವರಿಗೆ ಅಪರೋಕ್ಷ ಜ್ಞಾನಿಗಳಿಗೆ ಕರ್ಮಗಳ ಲೇಪ ಅಂದ್ರೆ ಕರ್ಮಗಳಿಂದ ಜನ್ಯವಾದ ಪುಣ್ಯ ಪಾಪಗಳ ಫಲ ಅದು ಲೇಪ ಆಗುವುದಿಲ್ಲ ಅಂತಾದರೂ ಕೂಡ ಲೇಪ ಸ್ಯಾತ್, ಅವರಿಗೆ ಲೇಪ ಆಗೇ ಆಗ್ತದೆ. ಅಂದ್ರೆ ಏನಂತ ಅರ್ಥ? ಅಲ್ರಿ, ಲೇಪ ಆಗಂಗಿಲ್ಲ ಅಂತ ಆದರೂ ಕೂಡ ಲೇಪ ಆಗ್ತದೆ ಅಂದ್ರೆ ಏನಂತ ಅರ್ಥ? ಅಲ್ಲ, ಹುಚ್ಚು ಚಕ್ರ ಮಾತಾಡ್ತೀರ, ಏನು ಏನು ಒಂದು ತಾಳಮೇಳ ಇಟ್ಕೊಂಡು ಮಾತಾಡ್ಬೇಕಲ್ಲ. ಅಲೇಪೇಪಿ ಅಂದ್ರೆ ಅವನಿಗೆ ಲೇಪ ಆಗುವುದಿಲ್ಲ ಅಂತ ಹೇಳ್ದಂಗಾತ. ಅಲೇಪೇ ಅಲೇಪೇಪಿ ಅಂತಾರೆ. ಮತ್ತೆ ಅಲೇಪೇ ಅಪಿ ಮತ್ತು ಮುಂದಂತೀರಿ ಲೇಪಸ್ಯಾತ್ ಅಂತೀರಿ. ಇದು ಒಗಟು ಆದಂಗಾತಿ ಇದು. ಹಂಗಾರೆ ಹೆಂಗ? ಅದಕ್ಕೆ ಟೀಕಾಕೃತ್ಪಾದರು ರಾಯರು ಇವರೆಲ್ಲ ಉಪಕಾರವನ್ನು ಮಾಡೋದು. ಹಂಗಾರೆ ಅಲೇಪೆ ಅಂದ್ರೆ ಅವನಿಗೆ ಲೇಪವಾಗದಿದ್ದರೂ ಕೂಡ ಲೇಪವಾಗ್ತದೆ ಅಂದ್ರೆ ಲೇಪವಾದಂತೇನೆ, ಅವನಿಗೆ ಲೇಪ ಆಗುವುದಿಲ್ಲ ಆದ್ರೆ ಲೇಪವಾದಂತೆ ಅಂದ್ರೆ ಏನಂತ ಅರ್ಥ? ಮುಂದಿನ ಜನ್ಮಗಳು ಬರಲಿಕ್ಕೆ ಕಾರಣೀಭೂತವಾದ ಅಂಶಗಳು ಲೇಪ ಆಗುವುದಿಲ್ಲ ಅಂತ ಅರ್ಥ. ಅಲೇಪೆ ಅನ್ನೋದಕ್ಕೆ ಕರ್ಮಗಳಿಂದ ಜನ್ಯವಾಗಿ ಏನವ ಅನುಭವಿಸ್ಬೇಕಲ್ಲ, ಮತ್ತೆ ಹುಟ್ಟಿ ಬರ್ಬೇಕು, ಮತ್ತೆ ತ್ರಾಸ ತಗೋಬೇಕು, ಇಂಥವೆಲ್ಲ ಏನಿರ್ತಾವೋ ಇವು ಆಗುವುದಿಲ್ಲ ಅಂತ ಅರ್ಥ. ಪುನರ್ಜನ್ಮದ ಲೇಪ ಇರದಿದ್ದರೂ ಕೂಡ ಲೇಪ ಸ್ಯಾತ್, ಲೇಪ ಆಗೇ ಆಗ್ತದೆ. ಏನ್ ಲೇಪ ಆಗ್ತದೆ? ಆನಂದ ಹ್ರಾಸಃ ಅಂತ ಮೇಲೆ ಹೇಳ್ಬಿಟ್ರಲ್ಲ. ಹಂಗಾರೆ ಏನು ಲೇಪ ಆಗುವುದಿಲ್ಲ? ಪುನರ್ಜನ್ಮಾದಿಗಳು ಲೇಪ ಆಗುವುದಿಲ್ಲ. ಏನು ಲೇಪವಾಗ್ತದೆ? ಆನಂದ ಹ್ರಾಸಾದಿಗಳು ಲೇಪವಾಗ್ತದೆ. ಆನಂದ ಹ್ರಾಸ ಅಂದ್ರೇನು? ಮೋಕ್ಷಕ್ಕೆ ಹೋದಾಗ ಇವನಿಗೆ ಇಷ್ಟು ಆನಂದ ಅಂತ ಒಂದು ಲಿಮಿಟ್ ಇರ್ತದೆ. ಆ ಜೀವೆಯ ಯೋಗ್ಯತೆಗೆ ಅನುಗುಣವಾಗಿ ಒಂದು ಲಿಮಿಟ್ ಇರ್ತದೆ, ಇಷ್ಟು ಆನಂದ ಆಗ್ತದೆ ಅಂತ ಇರ್ತದೆ. ಅದರಲ್ಲಿ ಹ್ರಾಸ ಆಗ್ತದೆ. ಅಪರೋಕ್ಷ ಜ್ಞಾನವನ್ನು ಹೊಂದಿದ ಮೇಲೆ ನಾವು ನಮಗೆ ವಿಹಿತವಾದ ಕರ್ಮಗಳನ್ನು ಭಗವತ್ ಪೂಜಾತ್ಮಕವಾಗಿ ಅಂತ ಮಾಡದೆ ಹೋದರೆ ಪಕ್ಕಾ ನನಗೆ ಮೋಕ್ಷ ಆಗತ್ತದ, ಆಗಂಗಿಲ್ಲ ಅಂತ ಏನಲ್ಲ. ಅಪಾಯಿಂಟ್ಮೆಂಟ್ ಆರ್ಡರ್ ಸಿಕ್ಕಂಗ ಪಕ್ಕಾ ಸಿಕ್ಕದ್ರೆ ಇನ್ನೂ ಒಂದು ವಾರಕ್ಕಂದ್ರೆ ಮತ್ತೆ ಜಾಯಿನ್ ಆಗ್ತೀವಿ ನಾವು ಅಂತಂದಂಗೆ. ಕೈಯಾಗ ಆರ್ಡರ್ ಸಿಗಬೇಕಾಗಿದೆ ಅಷ್ಟೇ, ಇಂಥ ಡೇಟಿಗೆ ಜಾಯಿನ್ ಆಗ್ರಿ ಅಂತ. ಅಪಾಯಿಂಟ್ಮೆಂಟ್ ಆಗ ಹೋಗ್ಯದ, ಇಂಥ ಡೇಟಿಗೆ ಜಾಯಿನ್ ಆಗ್ರಿ ಅಂತ ಬಂದದ್ದನ್ನು ನೋಡಿ ಜಾಯಿನ್ ಆಗಬೇಕಾಗಿದ್ರೆ ಇಂಥ ಲೌಕಿಕದೊಳಗೆ ಬಳಸ್ತೇವೆ ಇಲ್ಲೋ? ಹಾಗೇನೇ ಇಲ್ಲೋ. ಮೋಕ್ಷ ಆಗೋದು ಫಿಕ್ಸ್, ಮೋಕ್ಷ ಆಗೋದು ಫಿಕ್ಸ್, ಮೋಕ್ಷದೊಳಗೆ ಆನಂದ ಆಗೋದು ಫಿಕ್ಸ್. ಆದರೆ ಭಗವತ್ ಪೂಜಾತ್ಮಕವಾಗಿ ಸ್ವವಿಹಿತ ಕರ್ಮಾನುಷ್ಠಾನಗಳನ್ನು ಮಾಡದೇ ಇದ್ದುದರಿಂದ ನಿಮ್ಮ ಪಗಾರ ಫಿಕ್ಸ್, ನಿಮ್ದು ಇನ್ಕ್ರಿಮೆಂಟ್ ಮಾತ್ರ ಕಟ್ ಮಾಡ್ತೀವಿ ಅಂತ ಅಂದಂಗೆ ಹೆಂಗೋ ಹಾಗೆ ಇಲ್ಲೂ ಏನು ಮಾಡ್ತಾನೆ ಭಗವಂತ, ಅವನಿಗೆ ಸಿಗಬೇಕಾದ ಆನಂದ ಏನಿದೆ ಆನಂದವನ್ನು ಸ್ವಲ್ಪ ಭಾಗ ಕುಂಠಿತಗೊಳಿಸ್ತಾನೆ. ಇದು ಅಥೋ ಅಲೇಪೇಪಿ ಲೇಪ ಸ್ಯಾತ್ ಅನ್ನೋದಕ್ಕೆ ಅರ್ಥ. ಅಲೇಪೇ ಅಪಿ ಲೇಪ ಅಂದ್ರೆ ಅವನಿಗೆ ಲೇಪವಾಗದಿದ್ದರೂ ಅಂದರೆ ಪುನರ್ಜನ್ಮಾದಿಗಳ ಪಾಪ ಏನಿದೆ ಅದು ಅಂತಹ ಪಾಪಗಳು ಲೇಪವಾಗದಿದ್ದರೂ ಮೋಕ್ಷ ನಿಶ್ಚಿತವಾಗಿದ್ದರೂ ಲೇಪೆ ಅವನಿಗೆ ಆನಂದಕ್ರಾಸ ರೂಪವಾಗಿರ್ತಕ್ಕಂತಹ ಲೇಪವು ಆಗಿಯೇ ಆಗುತ್ತದೆ. ಇಷ್ಟು ಹೇಳಿ ಮುಂದೆ ವೇದವ್ಯಾಸ ದೇವರು ಹೇಳ್ತಾರೆ, ಅತಃ ಕಾರ್ಯೈವ ಸಾ ಸದಾ. ಆದ್ದರಿಂದ ಏನ್ ಮಾಡಬೇಕು?
ಕರ್ಮಗಳನ್ನು, ಸ್ವವಿಹಿತ ಕರ್ಮಾನುಷ್ಠಾನಗಳನ್ನು ಭಗವತ್ ಪೂಜಾತ್ಮಕವಾಗಿ ಕಾರ್ಯ ಏವ ಸದಾ, ಯಾವಾಗ ಮತ್ತು ಯಾವಾಗಲೂ ಅದನ್ನು ಮಾಡ್ತಾನೆ ಇರಬೇಕು ಅಂತ ಎಲ್ಲಿ ಹೇಳಿದ್ದಾರೆ? ನಾರದ ಪುರಾಣದಲ್ಲಿ ಹೇಳಿದ್ದಾರೆ ಅಂತ ಇಷ್ಟು ವಿಚಾರವನ್ನು ತಿಳಿಸಿಕೊಡ್ತಾರೆ. ಹಾಗಾದ್ರೆ ಎರಡನೆಯ ಮಂತ್ರದ ಅರ್ಥ ಏನು ಅಂದ್ರೆ ಇದು ಅರ್ಥ. ವಿಹಿತ ಕರ್ಮಾನುಷ್ಠಾನಗಳನ್ನು ಜ್ಞಾನಿಗಳೂ ಮಾಡಬೇಕು, ಅಜ್ಞಾನಿಗಳೂ ಮಾಡಬೇಕು. ಈಗ ಒಂದು ವರ್ಗ ಇರ್ತದೆ, ಅವ್ರು ಕರ್ಮನೇ ಮಾಡುವುದಿಲ್ಲ. ಒಂದು ವರ್ಗ ಇರ್ತದೆ, ಅವ್ರು ಕರ್ಮ ಮಾಡ್ಕೋತ ಹೋಗ್ಬೇಕು ಅಂತಂದ್ರೆ ನಮ್ದೇನು ಕರ್ಮ ರೀ ಅಂತಾರೆ ಅವರು. ಅವ್ರು ಸುಮ್ ಕೊಡ್ಬೇಕು, ನಾವು ಮಾಡ್ಬೇಕು ಅಂದ್ರೆ ನಮ್ದೊಂದು ಕರ್ಮ ಅಲ್ಲ ಅಂತ ಅಂತಾರೆ ಇಲ್ಲ. ಅದಕ್ಕೆ ಆ ರೀತಿಯಾಗಿ ಹೇಳೇ ಇಲ್ಲ ಶಾಸ್ತ್ರ. ಇದನ್ನೇ ನಮ್ಮ ಆಚಾರ್ಯರು ನಿತ್ಯ ನಾವು ಪೂಜಾ ಮಾಡಬೇಕಾದ್ರೆ ಈ ಅನುಸಂಧಾನ ಬರುವಂಗ ಸುಂದರವಾದ ದ್ವಾದಶ ಸ್ತೋತ್ರದಲ್ಲಿ ಹೇಳ್ತಾರೆ ಆಚಾರ್ಯರು. ಕುರು ಭುಂಕ್ಷುವ, ಕುರು ಮೊದಲು ಕುರು ಮಾಡು, ನಿಜ ಕರ್ಮ ನಿಜಂ ನಿಯತಂ ಅಂತ ಹೇಳ್ತಾರಿಲ್ಲ. ಅಂದ್ರೆ ನಿನಗೆ ವಿಹಿತವಾದ ಕರ್ಮಗಳೇನಿದೆ ಆ ಕರ್ಮಗಳನ್ನು ನೀನು ತಪ್ಪದೇ ಮಾಡಬೇಕು. ನಿನಗೆ ವಿಹಿತವಾದ ಕರ್ಮಾನುಷ್ಠಾನ ಏನಿದೆ ಅದನ್ನು ತಪ್ಪದೇ ಮಾಡಲೇಬೇಕು ಅಂತ. ಇದನ್ನು ನಮ್ಮ ಗೋಪಾಲ ವಿಠಲದಾಸರು, ಗೋಪಾಲದಾಸರು ಕೂಡ ತಮ್ಮ ಪದ್ಯದೊಳಗೆ ಬಹಳ ಸುಂದರವಾಗಿ ಹೇಳ್ತಾರೆ ನೋಡ್ರಿ. ನನಗೆ ಧಾಟಿ ಹಚ್ಚಿ ಹೇಳಲಿಕ್ಕೆ ಆಗಂಗಿಲ್ಲ, ಅದ್ರ ಸುಂದರವಾದ ಪದ್ಯ ಅದ ಅದು. ಆ ಪದ್ಯ ಹೇಳ್ತೇನೆ ನೋಡ್ರಿ. ದೈನಂದಿನ ಬಿಡದೆ ಜೀವನು ಮಾಳ್ಪ ಏನೇನು ಕರ್ಮಂಗಳ ತಾನೆಸಗುವ ಗುರು ಗೋಪಾಲ ವಿಠಲ ದೀನರೊಳೈಹ ಪಾವನನೆಂದರಿತಿರೆ ಕರ್ಮವೇ ತಾರಕವು ಜೀವರಿಗೆಲ್ಲ ಕರ್ಮವೇ ತಾರಕವು ಕರ್ಮ ತಾರಕ ಕೇಳು ನಿರ್ಣಯ ಈ ಮಾತು ದುರ್ಮತಿಯನ್ನು ಬಿಟ್ಟು ಮರ್ಮವನರಿತರೇ ಅಂತ ತಮ್ಮ ಕೃತಿಯಲ್ಲಿ ಇದನ್ನು ಲೇಖನ ಮಾಡ್ತಾರೆ, ಉಲ್ಲೇಖ ಮಾಡ್ತಾರೆ. ಅಂದರೆ ಈ ಉಪನಿಷತ್ತಿನ ಅರ್ಥವನ್ನೇ ಆಚಾರ್ಯರು ಏನು ಹೇಳಿದರೋ ಅದನ್ನೇ ಅಲ್ಲಿ ಕೋಟ್ ಮಾಡ್ತಾ ಇದ್ದಾರೆ. ಹಾಗಾದರೆ ಎರಡನೆಯ ಮಂತ್ರದ ಅರ್ಥ ಏನು ಅಂದರೆ ಸ್ವವಿಹಿತ ಕರ್ಮಾನುಷ್ಠಾನಗಳನ್ನು ಭಗವತ್ ಪೂಜಾತ್ಮಕವಾಗಿ ತಪ್ಪದೆ ಮಾಡಲೇಬೇಕು ಅಂತ. ಇನ್ನು ಮುಂದೆ ಮೂರನೆಯ ಮಂತ್ರ, ಓಂ ಅಸೂರ್ಯ ನಾಮತೆ ಲೋಕ ಅಂಧೇನ ತಮಸಾವೃತಾಃ ತಾಂತೆ ಪ್ರೇತ್ಯಾಭಿಗಚ್ಚಂತಿ ಏಕೇ ಚಾತ್ಮಹನೋ ಜನಾಃ. ಇದ್ರ ಮಾಡಂಗಿಲ್ಲರಿಪ್ಪ ನಾ. ಮುಂದೆ ಮೊದಲೇ ಮಂತ್ರದಿಂದ ವಿಚ್ಛಿನ್ನ ವಿಷಯ ತೃಷ್ಣತ್ವ, ಎರಡನೆಯ ಮಂತ್ರದಿಂದ ಭಗವತ್ ಪೂಜಾತ್ಮಕವಾಗಿ ಕರ್ಮಾನುಷ್ಠಾನ. ಇಷ್ಟು ಹೇಳಿದ ಮೇಲೆ ನಾಲ್ಕನೇ ಮಂತ್ರದಿಂದ ತತ್ವ ಶುರು ಆಗೋದು. ಹಂಗಾರೆ ಮೂರನೇ ಮಂತ್ರದ ಉದ್ದೇಶ ಏನದ? ನಾ ಮಾಡಂಗಿಲ್ಲಪ್ಪ, ನಾನು ನನ್ನ ವಿಹಿತವಾದ ಕರ್ಮಾನುಷ್ಠಾನ ಮಾಡಂಗೆ ಸರಿಯಾದ ತಿಳ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡುವುದಿಲ್ಲ. ಅಂದರೆ ಆಗುವಂತಹ ಅನಾಹುತ. ನಾವು ಮಕ್ಕಳಿಗೆ ಹೇಳ್ತಿರ್ತೇವೆ ಇಲ್ಲೋ, ಚಂದ್ರ ಓದಿದ್ರೆ ಹಿಂಗಾಗ್ತದೆ, ಓದಿಲ್ಲ ಅಂದ್ರೆ ಅಂತ ಹೇಳ್ತೇವೆ ಇಲ್ಲ, ಓದಿದ್ರೆ ಇಂಥ ನೌಕರಿ ಸಿಗ್ತದ, ಓದಿಲ್ಲ ಅಂದ್ರೆ ಹಿಂಗಾಗ್ತಿ ಅಂತ ಹೇಳ್ತೇವೆ ಇಲ್ಲ. ಹಂಗೆ ಹೇಳಿ ಓದಿಸ್ಲಿಕ್ಕೆ ಹಚ್ತೇವೆ ಇಲ್ಲ, ಹಂಗೆ ತತ್ವ ತಿಳಿಲಿಕ್ಕೆ ಹಚ್ಚಿಸ್ಬೇಕಿಲ್ಲ ಉಪನಿಷತ್ತು. ತತ್ವ ತಿಳಿಸ್ಲಿಕ್ಕೆ ಹಚ್ಚಿಸ್ಬೇಕಾದ್ರೆ ಇವುಗಳನ್ನು ಮಾಡು ಅಂತ ಹೇಳಿ, ಮಾಡದೇ ಇದ್ದರೆ ಹಿಂಗಾಗ್ತದ ಅಂತ ಹೇಳಿ ತತ್ವಗಳನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಹಂಗಾರೆ ಏನದರ ಅರ್ಥ ಅನ್ನೋದನ್ನು ನಾಳೆ ದಿವಸ ಖಂಡಾರ್ಥವನ್ನು ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವೇಶ.